Hello everyone, welcome to our Khushi Creative Canvas YouTube channel. ಸೇಮ್ ಟು ಸೇಮ್ ಚಿನ್ನದಂತೆ ಕಾಣುವಂತಹ 1 ಗ್ರಾಮ್ ಗೋಲ್ಡ್ನಲ್ಲಿ ಪರ್ಲ್ ಬ್ಯಾಂಗಲ್ಸ್, ನೆಕ್ಲೆಸ್, ಚೌಕರ್ ಹೀಗೆ ಕೆಲವೊಂದು ವಸ್ತುಗಳನ್ನ ಪರ್ಚೇಸ್ ಮಾಡಿದ್ದೀನಿ. ಸೊ ಅವುಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಮಧ್ಯೆ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋನ ಶೇರ್ ಮಾಡಿ. ಮೊದಲಿಗೆ ನೋಡೋದಾದರೆ ಪರ್ಲ್ ಬ್ಯಾಂಗಲ್. ಇವೆಲ್ಲ 1 ಗ್ರಾಮ್ ಗೋಲ್ಡ್ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಬೇಗ ಬ್ಲಾಕ್ ಆಗಲ್ಲ. ಇದ್ರ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದರಲ್ಲಿ ಫೋರ್ ಬ್ಯಾಂಗಲ್ ಬರುತ್ತೆ. ಇದರಲ್ಲಿ ವೈಟ್ ಪರ್ಲ್ ಇದೆ, ಹಾಗೆ ರೆಡ್ ಸ್ಟೋನ್ ಮತ್ತು ಗ್ರೀನ್ ಸ್ಟೋನ್ ಇದೆ. ನೋಡಿ, ವೇರ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮಧ್ಯ ಪ್ಲೈನ್ ಬ್ಯಾಂಗಲ್ ಹಾಕಿ ಕೂಡ ಹಾಕ್ಬೋದು, ಇಲ್ಲಾಂದರೆ ಹಾಗೇನೆ ವೇರ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಒನ್ ನೋಡೋದಾದರೆ ಚೌಕರ್. ಫೈವ್ ಲೇಯರ್ ಪರ್ಲಿಂದ ಮಾಡಿರೋಂಥ ಚೌಕರ್ ಇದು. ಇದಕ್ಕೆ ಎರಡು ಸೈಡಲ್ಲೂ ಮೋಪ್ ಬಂದಿದೆ. ಹಾಗೆ ಇದಕ್ಕೆ ಡಾಲರ್ ಸಹ ದೊಡ್ಡದಾಗಿ ಬಂದಿದೆ. ಅಲ್ಲದೆ ಡಾಲರಲ್ಲಿ ರೆಡ್ ಮತ್ತು ಗ್ರೀನ್ ಸ್ಟೋನ್ ಬಂದಿದೆ, ಹಾಗೆ ವೈಟ್ ಸ್ಟೋನ್ ಕೂಡ ಬಂದಿದೆ. ಹಾಗೆ ಡಾಲರ್ಗೆ ಸಣ್ಣ ಸಣ್ಣ ಪರ್ಲ್ ಹಾಕಿದ್ದಾರೆ. ಸೊ ಮೋಪಲ್ಲೂ ಕೂಡ ಗ್ರೀನ್ ಮತ್ತು ವೈಟ್ ಸ್ಟೋನ್ ಹಾಗೂ ರೆಡ್ ಸ್ಟೋನ್ ಕೂಡ ಹಾಕಿದ್ದಾರೆ. ಬ್ಯಾಕ್ ಸೈಡ್ ಥ್ರೆಡ್ ಬರುತ್ತೆ. ನೋಡಿ, ಫೈವ್ ಲೇಯರ್ ಪರ್ಲ್ ಚೌಕರ್ ಎಷ್ಟು ಚೆನ್ನಾಗಿದೆ. ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜೊತೆಗೆ ಸೆಟ್ಟಾಗಿ ಇಯರಿಂಗ್ಸ್ ಕೂಡ ಇದೆ. ಈ ಇಯರಿಂಗ್ಸ್ ತುಂಬ ದೊಡ್ಡದಾಗಿದೆ. ಜೊತೆಗೆ ಇದಕ್ಕೆ ರೆಡ್ ಮತ್ತು ಗ್ರೀನ್ ಕಲರ್ನಲ್ಲಿ ರೂಬಿ ಸ್ಟೋನ್ನ ಹಾಕಿದ್ದಾರೆ. ಈ ಚೌಕರ್ಗೆ ಮ್ಯಾಚ್ ಆಗೋಗೆ ಇಯರಿಂಗ್ಸ್ ಕೂಡ ಬಂದಿದೆ. ಇನ್ನು ಇದರ ಬ್ಯಾಕ್ ಸೈಡ್ನಲ್ಲಿ ಪ್ರೆಸ್ಸಿಂಗ್ ಬಂದಿದೆ. ನೋಡಿ, ಪರ್ಲ್ ಫೈವ್ ಲೇಯರ್ ಚೌಕರ್ ಹಾಗೂ ಇಯರಿಂಗ್ ಸೆಟ್ಸ್ ತುಂಬ ಚೆನ್ನಾಗಿದೆ. ಇನ್ನು ಇದ್ರ ಜೊತೆಗೆ ಮಾಟಿ. ಇದು ಸಹ ನೋಡಲು ಚಿನ್ನದಂತೆ ಕಾಣುತ್ತೆ, ಆದರೆ ಇದು 1 ಗ್ರಾಮ್ ಗೋಲ್ಡ್ ಆಗಿದೆ. ಇದಕ್ಕೆ ಮಧ್ಯ ಗ್ರೀನ್ ಮತ್ತು ಪಿಂಕ್ ಕಲರ್ ಸ್ಟೋನ್ಗಳನ್ನ ಹಾಕಿದ್ದಾರೆ. ಇದರಲ್ಲಿ ಸ್ಟೋನ್ಗಳು ಬಂದಿರೋದ್ರಿಂದ ಸೊ ನಾವು ಯಾವ ಓಲೆಗೆ ಬೇಕಾದರೂ ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ನೆಕ್ಸ್ಟ್ ಒನ್ ಬಂದು ಕರಿಮಣಿ ಶಾರ್ಟ್ ಮಾಂಗಲ್ಯ ಸರ. ಇದನ್ನು ಫಂಕ್ಷನ್ಗೆಲ್ಲ ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ಗೋಲ್ಡ್ ರಿಂಗ್ ಇದೆ, ಜೊತೆಗೆ ಸ್ಮಾಲ್ ಸೈಜ್ ಬ್ಲ್ಯಾಕ್ ಬೀಡ್ಸ್ ಸಹ ಹಾಕಿದ್ದಾರೆ. ಜೊತೆಗೆ ಅಲ್ಲಲ್ಲೇ ಗೋಲ್ಡ್ ಡಿಸೈನ್ ಗುಂಡು ಸಹ ಹಾಕಿದ್ದಾರೆ. ಇದರಲ್ಲಿ ಎರಡು ಲಕ್ಷ್ಮಿ ಪೆಂಡೆಂಟ್ ಕೂಡ ಇದೆ, ಹಾಗೆ ರೆಡ್ ಹವಳ ಕೂಡ ಬಂದಿದೆ. ಶಾರ್ಟ್ ಮಾಂಗಲ್ಯ ಸರ ಟ್ರಿಪ್ಪಿಗೆಲ್ಲ ವೇರ್ ಮಾಡಬಹುದು. ನೆಕ್ಸ್ಟ್ ಒನ್ ನೋಡೋದಾದರೆ ಪರ್ಲಲ್ಲೇ ತ್ರೀ ಲೇಯರಲ್ಲಿ ಬಂದಿರೋಂತಹ ಲಾಂಗ್ ಹಾರ. ಇದು ಸಹ 1 ಗ್ರಾಮ್ ಗೋಲ್ಡೇ ಆಗಿದೆ. ಇದ್ರ ಪೆಂಡೆಂಟ್ ತುಂಬ ದೊಡ್ಡದಾಗಿ ಬಂದಿದೆ. ಡಬಲ್ ಸ್ಟೆಪ್ಪಲ್ಲಿ ಸಹ ಬಂದಿದೆ. ಇದರಲ್ಲೂ ಗ್ರೀನ್ ಮತ್ತು ರೆಡ್ ರೂಬಿ ಸ್ಟೋನ್ ಬಂದಿದೆ. ಜೊತೆಗೆ ಎರಡು ಸೈಡಲ್ಲೂ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ. ವೇರಿಂಗಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಲಾಂಗ್ ಮುತ್ತಿನ ಹಾರ ಎಷ್ಟು ಚೆನ್ನಾಗಿದೆ. ಇದಕ್ಕೆ ಸೆಟ್ ಆಗೋಗೆ ಜುಮ್ಕಾಸ್ ಸಹ ಪರ್ಚೇಸ್ ಮಾಡಿದೆ. ಈ ಜುಮ್ಕಾಸಲ್ಲಿ ರೆಡ್ಡು ಗ್ರೀನು ಸ್ಟೋನ್ ಇದೆ, ಜೊತೆಗೆ ಪರ್ಲ್ ಸಹ ಕೊಟ್ಟಿದ್ದಾರೆ. ಈ ಜುಮ್ಕಾಸ್ ಬ್ಯಾಕ್ ಸೈಡ್ ನೋಡೋದಾದರೆ ಇದಕ್ಕೂ ಪ್ರೆಸ್ಸಿಂಗ್ ಕೊಟ್ಟಿದ್ದಾರೆ. ನೋಡಿ, ಜುಮ್ಕಾಸ್ ಎಷ್ಟು ಚೆನ್ನಾಗಿದೆ. ವೇರಿಂಗಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ನೋಡಿ, ಪರ್ಲ್ ಲಾಂಗ್ ಹಾರ ಹಾಗೂ ಅದರ ಸೆಟ್ಟಾಗಿ ಬಂದಿರುವಂಥ ಜುಮ್ಕಾಸ್. ಈ ಎಲ್ಲ ಪರ್ಲ್ ಸೆಟ್ಟಲ್ಲಿ ನಿಮಗಾವ ಡಿಸೈನ್ ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ ಹಾಗೂ ಈ ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದಗಳು.